ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಗಣೇಶ ಸಂಕಷ್ಟಹರ ಚತುರ್ಥಿ ಇರೋ ಕಾರಣ ಇವತ್ತು ಗಣೇಶನ ಕ್ಯಾಂಡಲ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಅವರ ಆಶೀರ್ವಾದ ನಮಗೆ ಸಿಗ್ತಾ ಇದೆ. ಆ ವಿನಾಯಕನ, ಗಣೇಶನ ಅವರ ಆಶೀರ್ವಾದ, ಆ ದೇವರ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ, ನಿಮ್ಮೆಲ್ಲರಿಗೂ ಇರಲಿ ಅಂತ ಕೇಳ್ಕೊತಾ ಕ್ಯಾಂಡಲ್ ರೀಡಿಂಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಯಾರೆಲ್ಲ ಉಪವಾಸ ಇದ್ದು ಪೂಜೆನ ಮಾಡ್ತಾ ಇದ್ದೀರಾ ಅವರು ಚಂದ್ರದರ್ಶನ ಮಾಡಿ ಅಂತ ಕೂಡ ಬಂದಿದೆ. ದರ್ಶನ ಮಾಡಿದ ನಂತರ ಕೆಲವು ವಿಷಯಗಳು, ಕೆಲವು ಕಷ್ಟಗಳು ಪರಿಹಾರ ಆಗೋದ್ರಲ್ಲಿ ಇದೆ ಅಂತ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಸ್ವಲ್ಪ ಜನಕ್ಕೆ ಚಂದ್ರದರ್ಶನ ಆಗದೇನೂ ಕೂಡ ಇರ್ಬೋದು ಅಂತನೂ ಇದೆ. ಪ್ರಯತ್ನಪಟ್ಟು ಆದರೆ ನೀವು ಚಂದ್ರದರ್ಶನನ ಮಾಡ್ಕೊಳ್ಳಿ ಅಂತ ಕೂಡ ಬಂದಿದೆ. ಗ್ರೋತನ್ನು ಕಾಣ್ತಾ ಇದ್ದೀರಾ. ಯಾರು ನಿಮ್ಮ ಜೀವನಕ್ಕೆ ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಜೀವನ ಒಂದು ಸ್ಟಾರ್ಟ್ ಆಗಲಿ. ಅಂದರೆ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಇದ್ದೀರಾ, ಅವರು ಕೂಡ ತುಂಬ ಜನ ಸಂಕಷ್ಟಹರ ಚತುರ್ಥಿನ ಮಾಡ್ತಾ ಇರ್ಬೋದು. ಅವರಿಗೂ ಕೂಡ ಒಂದು ಒಳ್ಳೆಯ ಆಶೀರ್ವಾದ ಇದೆ. ಒಳ್ಳೆ ಗ್ರೋತ್ ಕಡೆ ಗಮನನ ಕೊಡಿ ಅಂತಲೂ ಕೂಡ ಬಂದಿದೆ. ಅದಕ್ಕೂ ಕೂಡ ಹೆಲ್ಪ್ ಆಗೋದ್ರಲ್ಲಿ ಇದೆ. ತುಂಬ ಜನ ಚಂದ್ರ ದರ್ಶನನ ಮಾಡಿ, ಅಟ್ಲೀಸ್ಟ್ ಯಾರೂ ಉಪವಾಸ ಇಲ್ಲ ಅವರು ಕೂಡ ಚಂದ್ರ ದರ್ಶನನ ಮಾಡಿ ಅವರಿಗೆ ಒಂದು ಪೂಜೆನ ಸಲ್ಲಿಸಿ ಅಂತ ಕೂಡ ಬಂದಿದೆ. ದೇವಸ್ಥಾನಕ್ಕೆ ಹೋಗಿ ಅಂತ. ಯಾರು ಕಣ್ಣೀರನ್ನು ಹಾಕ್ತಾ ಇದ್ರಿ, ನನ್ನ ಸಂಕಷ್ಟಗಳು ಜಾಬ್ ವಿಚಾರವಾಗಿ ಯಾರೆಲ್ಲ ಕಣ್ಣೀರನ್ನು ಹಾಕ್ತಾ ಇದ್ರಿ, ನನಗೆ ಸರಿಯಾಗಿ ಕೆಲಸ ಸಿಗ್ತಾ ಇಲ್ಲ ಗಣೇಶ ಅಂತ ಕೂಡ ದೇವರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿದ್ದೀರಾ, ಅವ್ರಿಗೂ ಕೂಡ ಸಂಕಷ್ಟಹರ ಚತುರ್ಥಿ ನಂತರ ಒಂದು ಒಳ್ಳೆ ಗುಡ್ ನ್ಯೂಸ್ ಕೂಡ ಕೇಳ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇದೆ, ಒಂದು ಹೊಸ ಬೆಳಕು ಬರ್ತಾ ಇದೆ. ಅವರ ಆಶೀರ್ವಾದದಿಂದ ಒಂದು ಹೊಸ ಬೆಳಕನ್ನು ಕಾಣ್ತಾ ಇದ್ದೀರಾ.
ಔಟ್ಸೈಡ್ ಹೋಗಬೇಕು ಅಂತ ಕೆಲವರು ಅಂದ್ಕೊಂಡಿರ್ಬೋದು. ದೂರ ಪ್ರಯಾಣ ಮಾಡಬೇಕು ಅಂದರೆ, ಟ್ರಾವೆಲ್ ಅಂದರೆ ಒಂದು ಚಾಂಪಿಯನ್ ಆಗೋದಕ್ಕೆ, ಒಂದು ಯಾವುದೋ ಒಂದು ಸ್ಪೋರ್ಟ್ಸ್ ವಿಚಾರವಾಗಿ ಚಾಂಪಿಯನ್ ಆಗೋದಕ್ಕೆ ಕಾರಣಕ್ಕೂ ನೀವು ಉಪವಾಸ ಇದ್ದು ಸಂಕಷ್ಟಹರ ಚತುರ್ಥಿನ ಮಾಡ್ತಾ ಇರ್ಬೋದು. ಅದರಿಂದನೂ ಕೂಡ ನಿಮಗೆ ಆ ಕಪ್ ನಿಮಗೆ ಸಿಗೋ ಚಾನ್ಸಸ್ ಇದೆ. ಹೊರಗಡೆ ಹೋಗುವಂಥದ್ದು ಕೂಡ ಇದೆ. ಯಾರು ಪಾಪು ಬಗ್ಗೆನೂ ಕೇಳಿದ್ದಾರೆ. ಮತ್ತು ನಿಮ್ಮ ಫ್ಯಾಮಿಲಿ ಅಲ್ಲಿ ತುಂಬ ಪ್ರಾಬ್ಲಮ್ಸ್ಗಳಿರ್ಬೋದು, ಅಂದರೆ ಮನೆ ಮನೆಗಳಲ್ಲೇ ಮನಸ್ತಾಪಗಳು ಬಂದಿರ್ಬೋದು ನಿಮ್ಮ ಫ್ಯಾಮಿಲಿ ಜೊತೆನೆ. ಮನಸ್ಸಲ್ಲೂ ಕೂಡ ಬೇಜಾರಿದೆ. ಎಲ್ಲರ ನಿಮ್ಮ ಫ್ಯಾಮಿಲಿ ಮನಸ್ಸಲ್ಲೂ ಕೂಡ ತುಂಬ ಬೇಜಾರನ್ನು ಕಾಣ್ತಾ ಇರ್ಬೋದು ನೀವು. ಅದಕ್ಕೂ ಕೂಡ ಒಂದು ಅಂತ್ಯ ಅನ್ನೋದು ಬಂದಿದೆ. ಯಾರು ಇಲ್ಲಿ ಸ್ವಲ್ಪ ಜನ ಸಮುದ್ರದಲ್ಲಿ ಜಲಕನ್ಯೆಯನ್ನು ನೋಡುವಂಥದ್ದು ಕೂಡ ಕಾಣಿಸ್ತಾ ಇದೆ. ಯಾರು ಪ್ರಯಾಣ ಮಾಡಿರೋ ಟೈಮಲ್ಲಿ ಜಲಕನ್ಯೆಯನ್ನು ಅವರನ್ನು ಕೂಡ ನೋಡ್ತಾ ಇದ್ದೀರಾ, ಅವರು ಕೂಡ ನಿಮಗೆ ಕಾಣಿಸ್ತಾ ಇರ್ಬೋದು. ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಸಕ್ಸಸ್ ಬರ್ತಾ ಇದೆ, ಅದನ್ನು ನೀವೇ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದೀರಾ. ಅದಕ್ಕೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದಾರೆ. ನೀವೇ ಮುಂದೆ ನಡೆಸ್ಕೊಂಡು ಹೋಗ್ತೀರಾ ಆ ಜವಾಬ್ದಾರಿನ ಅಂತ ಕೂಡ ಬಂದಿದೆ. ತುಂಬ ಇಲ್ಲಿ ಚಂದ್ರದರ್ಶನನ ಮಾಡಿ ಅಂತಲೇ ಕೂಡ ಬಂದಿರ್ಬೋದು. ನಿಮ್ಮ ಜೀವನಕ್ಕೆ ಒಂದು ಅದಾದ ನಂತರ ಒಂದು ಹೊಸ ಬೆಳಕನ್ನು ಕಾಣ್ತಾ ಇದ್ದೀರಾ, ಅದು ಬರ್ತಾ ಇದೆ. ಯಾರೆಲ್ಲ ನಿಮ್ಮ ಜೊತೆ ಯಾರು ನಿಮಗೆ ಹೊಸ ಗೆಳತಿ ಇಲ್ಲ ಗೆಳೆಯ ಸಿಕ್ಕೋ ಚಾನ್ಸಸ್ ಇದೆ, ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥವ್ರು ಕೂಡ ಸಿಗ್ಬೋದು. ಒಂದು ಬೆಳಕು ಕಾಣಿಸ್ತಾ ಇದೆ ನಿಮ್ಮ ಜೀವನಕ್ಕೆ. ಆ ಗಣೇಶ ಅವರ ಆಶೀರ್ವಾದದಿಂದ ನಿಮ್ಮ ಕಣ್ಣೀರುಗಳೆಲ್ಲ ಸ್ಟಾಪ್ ಆಗೋದ್ರಲ್ಲಿ ಇದೆ, ಸ್ಟಾಪ್ ಮಾಡ್ತಾರೆ ಅಂತ ಕೂಡ ಬಂದಿದೆ. ಯಾರೋ ಪಾಪು ಬಗ್ಗೆ ಇದರಲ್ಲೂ ಕೂಡ ಪಾಪು ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಕೂಡ ಬರ್ತಾ ಇದೆ ಅವರ ಆಶೀರ್ವಾದದಿಂದ. ಈ ಕಣ್ಣೀರನ್ನು ಹಾಕೋದಕ್ಕೆ ಹೋಗಬೇಡಿ. ಕಣ್ಣೀರು ಹಾಕಿದರೆ ಮೋಸ್ಟ್ಲಿ ನೀವು ಯಾರೋ ಇಂದ ನಿಮಗೆ ತುಂಬ ನೋವಾಗಿರ್ಬೋದು, ಅದರಿಂದನೂ ಕೂಡ ಕಣ್ಣೀರು ಹಾಕ್ತಾ ಇರ್ಬೋದು. ನೀವು ಕಣ್ಣೀರನ್ನು ಹಾಕಬೇಡಿ. ಇಷ್ಟೊತ್ತು ಇರಲಿಲ್ಲ, ಈಗ ಕಣ್ಣೀರು ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಆ ಭಗವಂತ ನೀವು ಕೇಳಿರುವಂಥ ಪ್ರಾರ್ಥನೆನ, ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಯೋಚನೆಯನ್ನು ಮಾಡಬೇಡಿ.
ನೀವು ಇದರಲ್ಲಿ ಬರ್ತಿರುವಂಥದ್ದು ಓಂ ಗಂ ಗಣಪತಿಯೇ ನಮಃ ಅಂತ. ಯಾರೆಲ್ಲ ತುಂಬ ನೋವುಗಳನ್ನು ಇಟ್ಕೊಂಡಿದ್ದೀರಾ ಅವರು 108 ಬಾರಿ ಹೇಳ್ಬೇಕು ಅಂತ ಕೂಡ ಬರ್ತಿದೆ. 108 ಬಾರಿ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಕೂಡ ಸಿಗ್ಬೋದು. ನೀವು ಒಬ್ಬರು ಸ್ಟ್ರಾಂಗ್ ಪರ್ಸನ್ ಕೂಡ ಆಗ್ತೀರಾ. ಆ ಟೈಮಲ್ಲಿ ನಿಮಗೆ ಎಲ್ಲ ನೀವು ಅಂದ್ಕೊಂಡಿರೋ ಥರ ನಿಮಗೆ ಸಿಗುವಂಥ ಚಾನ್ಸಸ್, ಅವಕಾಶಗಳು, ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅದು ಸಿಗುವಂಥದ್ದು ಕೂಡ ಇದೆ. ತುಂಬ ಕ್ರೂರ ಮನಸ್ಥಿತಿಯಲ್ಲಿ ಇರೋರು ಅಂಥವ್ರು ಇದ್ದಾರೆ. ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ಕ್ರಿಸ್ಮಸ್ ಒಳಗಡೆ ನೀವು ಅಂದ್ಕೊಂಡಿರೋದು ಒಂದು ಜಾಬ್ ವಿಚಾರವಾಗಿ ಕೂಡ ನೀವು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಿದ್ರೆ ಕ್ರಿಸ್ಮಸ್ ಟೈಮಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ದೊಡ್ಡ ಕನಸನ್ನು ಯಾರು ಇಟ್ಕೊಂಡಿದ್ದೀರಾ ಕ್ರಿಸ್ಮಸ್ ಟೈಮಲ್ಲಿ ಹೆಲ್ಪ್ ಆಗುವಂಥದ್ದು ಇದೆ. ಯಾರು ನಿಮಗೆ ತೊಂದರೆ ಮಾಡೋದಕ್ಕೂ ಬರ್ತಾ ಇದ್ದಾರೆ, ಅದರಿಂದನೂ ಕೂಡ ಯಾವ ರೂಪದಲ್ಲಿ ಗಣೇಶ ಅವರು ಬಂದು ನಿಮ್ಮನ್ನು ಕಾಪಾಡಲಿದ್ದಾರೆ, ಅವರು ಬಂದು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ಇವಾಗಲೂ ಕೂಡ ನೀವು ಕಷ್ಟಪಡಬೇಕಾಗಿತ್ತು, ಅಷ್ಟರೊಳಗಡೆ ಬಂದಿದ್ದಾರೆ. Thank you so much. ಮಧ್ಯದಲ್ಲಿ ನಿಂತು ಅವರು ನಿಮ್ಮನ್ನು ಕಾಪಾಡ್ತಾ ಇದ್ದಾರೆ. ನೀವು ಯೋಚನೆನ ಮಾಡೋದಕ್ಕೆ ಹೋಗಬೇಡಿ, ಅವರು ಇದ್ದಾರೆ ನಿಮ್ಮ ಜೊತೆ. ಯಾರು ತುಂಬ ನೋವುಗಳನ್ನು ತಿಂತಾ ಇದ್ದೀರಾ ಅವರು 108 ಬಾರಿ ಓಂ ಗಂ ಗಣಪತಿಗೆ ನಮಃ ಅಂತ ಮನಸ್ಸಲ್ಲಿ ಪ್ರಾರ್ಥನೆನ ಮಾಡ್ಕೊಳ್ಳಿ, ನಿಮಗೆ ಅವಕಾಶ ಸಿಕ್ಕೋ ಟೈಮಲ್ಲಿ. ಮತ್ತು ಕೆಲವರು ಕೂಡ ಒಂದು ಏನೋ ಬಿಸ್ನೆಸ್ ವಿಚಾರವಾಗಿಯೂ ಕೂಡ ಪ್ರಾರ್ಥನೆ ಮಾಡ್ಕೊಂಡಿರ್ಬೋದು ನೀವು, ಮತ್ತು ಜಾಬ್ ವಿಚಾರವಾಗಿಯೂ ಕೂಡ ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ, ಅದು ಸಿಗೋದ್ರಲ್ಲಿ ಇದೆ. ಮತ್ತು ಅದು ನಿಮಗೆ ಯಾವ ಟೈಮಲ್ಲಿ ಅಂದರೆ ಆಲ್ಮೋಸ್ಟ್ ಸೆಪ್ಟೆಂಬರ್ ಟೈಮಲ್ಲಿ, ಅಕ್ಟೋಬರ್ ಟೈಮಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ಆ ಟೈಮಲ್ಲೂ ಕೂಡ ನಿಮಗೆ ಸಿಗ್ಬೋದು. ನಿಮ್ಮ ಜೀವನಕ್ಕೆ ಒಂದು ಸಪೋರ್ಟಿಂಗ್ ಕೂಡ ನಿಮಗೆ ಸಿಗ್ತಾ ಇದೆ, ತುಂಬ ಸಪೋರ್ಟ್ ಸಿಗ್ತಾ ಇದೆ ನಿಮಗೆ. ನೀವು ಅಂದ್ಕೊಂಡಿರೋದನ್ನು ತುಂಬಾ ಮಾಡ್ತಾ ಇದ್ದೀರಾ. ಇದನ್ನು ಸಂಕಷ್ಟಹರ ಚತುರ್ಥಿನ ಯಾರೆಲ್ಲ ಮಾಡ್ತಿದ್ದೀರಾ, ನೀವು ಅಂದ್ಕೊಂಡಿರೋದಕ್ಕೆಲ್ಲದಕ್ಕೂ ತಥಾಸ್ತು ಅಂತ ಗಣೇಶಪ್ಪ ಹೇಳಿದ್ದಾರೆ. ಎಲ್ಲ ಆಗೋದ್ರಲ್ಲಿ ಇದೆ. Thank you so much. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಗಣೇಶಪ್ಪ ಅವರು, ವಿನಾಯಕ ಅವರು ಎಲ್ರಿಗೂ ಒಳ್ಳೇದು ಮಾಡಲಿ, ವಿಘ್ನಗಳೆಲ್ಲವನ್ನು ಕಳೆದು ಹಾಕಲಿ ಅಂತ ಕೇಳ್ಕೋತಾ thank you so much ಎಲ್ಲರಿಗೂ.